ಇದನ್ನು ತುಳಿದಿಟ್ಕೊಳ್ಳಿ.
ಓಕೆ.
ಈಗ ನೆಟ್ಟಿಗೆ ನಿಂತ್ಕೊಳ್ಳಿ. ಎತ್ತರಕ್ಕೆ ಸರಿಯಾಗಿ ನಾನು ದಾರವನ್ನು ಕತ್ತರಿಸ್ತಾ ಇದ್ದೇನೆ. ಈಗ ನಿಮ್ಮ ಎತ್ತರಕ್ಕೆ ಸರಿಯಾದ ದಾರ ಸಿಕ್ಕಿದೆ. ಈಗ ಮಾಡಬೇಕಾದದ್ದಿಷ್ಟೇ, ಈ ಎರಡೂ ತುದಿಗಳನ್ನು ಜೋಡಿಸ್ಬೇಕು. ಜೋಡಿಸ್ಬಿಟ್ಟು ಇದನ್ನ ನಿಮ್ಮ ಹೊಕ್ಕಳ ಸುತ್ತಲೂ ಒಂದು ಸುತ್ತನ್ನ ಹಾಕಬೇಕು. ಎರಡೂ ಸುತ್ತು. ವಾ, ಹೊಡೀರಿ ಒಂದ್ಸಲ ಚಪ್ಪಾಳೆ. ಅದರ ಅರ್ಥ ವಿವರಿಸ್ತೇನೆ. ಇಲ್ಲಿ ನೋಡಿ, ರಮೇಶ್ ಅವರ ಸೊಂಟದ ಸುತ್ತಲೂ ಇರ್ತಕ್ಕಂಥ ಈ ದಾರ ಏನಿದೆ, ಎರಡೂ ತುದಿಗಳು ಪರಸ್ಪರ ಜಸ್ಟ್ they are touching, ಆಗಷ್ಟೇ ಮುಟ್ತಾ ಇದೆ. ಅಂದ್ರೆ ಇವರು ತಮ್ಮ ದೇಹದ ಎತ್ತರಕ್ಕೆ ಸರಿಯಾದ ತೂಕವನ್ನ ಕಾದಿಟ್ಕೊಂಡಿದ್ದಾರೆ. ಬೊಜ್ಜು ಅನ್ನೋದು ಇಲ್ಲ. ಹಾಗಾಗಿ ಯಾವುದೇ ಕಾಯಿಲೆಗಳು ಇವರ ಹತ್ತಿರಕ್ಕೆ ಬರೋದಿಲ್ಲ. ಇದನ್ನ ವಿಶ್ಲೇಷಣೆ ಮಾಡೋದು ಹೇಗೆ? ಈ ಎರಡೂ ತುದಿಗಳು ಒಂದನ್ನ ಒಂದು.